ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. KRPete ಯ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ವರುಣಾರ್ಭಟಕ್ಕೆ ಕನಸಿನ ಮನೆಯ ಸಿಮೆಂಟ್ ಶೀಟ್ಗಳು ಗಾಳಿ ಮಳೆಗೆ ಕೊಚ್ಚಿ ಹೋಗಿದೆ. KRPete ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದಲ್ಲಿ ಭಾರೀ ಮಳೆಗಾಳಿಯಿಂದ ಹಾನಿ ಉಂಟಾಗಿದೆ. ವರ್ಷಗಳ ಕನಸಾಗಿ ಸಾಲ ಮಾಡಿ ನಿರ್ಮಿಸಿದ ಶಿವಕುಮಾರ್ ಮತ್ತು ಮೋಹಿನಿ ದಂಪತಿಯ ಹೊಸ ಮನೆಗೆ ವರುಣನ ವಕ್ರ ದೃಷ್ಟಿ ಬೀಳಿದೆ. ಇನ್ನು ಒಂದು ತಿಂಗಳಲ್ಲಿ ಗೃಹ ಪ್ರವೇಶ ಹಬ್ಬ ಮಾಡಲು ಸಿದ್ಧತೆಯನ್ನ ನಡೆಸುತ್ತಿದ್ದ ಕುಟುಂಬದ ಆ ಕನಸೇ ಕಣ್ಣೀರಿನಲ್ಲಿ ಕೊಚ್ಚಿ ಹೋಗಿದೆ. ಭಾರೀ ಮಳೆಗಾಳಿಯ ತೀವ್ರತೆಗೆ ಮನೆಯ ಮೇಲ್ಛಾವಣಿ, ಸಿಮೆಂಟ್ ಸೀಟುಗಳು ಪೀಸ್ ಪೀಸ್ ಆಗಿ ಪುಡಿ ಪುಡಿಯಾಗಿ ಬಿದ್ದಿದೆ. ಗೋಡೆಗಳಲ್ಲೂ ಬಿರುಕು ಮೂಡಿದ್ದು ಒಳಗಿನ ಸಾಮಾನುಗಳಿಗೂ ಹಾನಿಯಾಗಿದೆ. ಹಲವು ವರ್ಷಗಳಿಂದ ಶಿಥಿಲಗೊಂಡ ಹಳೆಯ ಮನೆಯಲ್ಲಿ ಕಷ್ಟಪಟ್ಟು ಜೀವನ ಸಾಗಿಸುತ್ತಿದ್ದ ಕುಟುಂಬವು ಸಾಲದ ಭಾರದಲ್ಲಿಯೇ ಹೊಸ ಮನೆ ಕಟ್ಟಿಸಿತು. ಆದ್ರೆ ಪ್ರಕೃತಿಯ ಆರ್ಭಟವು ಆ ಕನಸನ್ನ ಕ್ಷಣಾರ್ಧದಲ್ಲೇ ಧ್ವಂಸ ಮಾಡಿದೆ. ಸುಮಾರು ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ನಷ್ಟ ಉಂಟಾಗಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ವರದಿ Somashekar Makavalli, news twenty six Kannada, Krishnarajpet. ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.